ಸರ್ಕಾರ ಬಡವರಿಗಾಗಿ ವಸತಿ ಯೋಜನೆಯನ್ನು ಜಾರಿಗೆ ತಂದು ಗುಡಿಸಲು ರಹಿತ ಮಾರುವ ಗುರಿ ಇಟ್ಟುಕೊಂಡಿದೆ. ಆದರೆ ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಸಂಕೇಶ್ವರ ಗ್ರಾಮ ಪಂಚಾಯಿತಿ ಪಿಡಿಒ ನಾಗಭೂಷಣ್ ಅವರು ಬಡವರ ಮನೆ ಕಟ್ಟಿಕೊಂಡು ಜಿಪಿಎಸ್ ಮಾಡದೆ ಸತಾಯಿಸುತ್ತಿದ್ದಾರೆ ಎಂಬ ಆರೋಪ ಕೇಳಿಬಂದಿದೆ. ಸಂಕೇಶ್ವರ ಗ್ರಾಮದ ಜಯಮ್ಮ ಹುಲಿಗೆಮ್ಮ ಅವರು ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನಲ್ಲಿ ಪ್ರಧಾನಮಂತ್ರಿ ಆವಾಸ್ ಯೋಜನೆಯ ಫಲಾನುಭವಿಗಳಾಗಿದ್ದಾರೆ. ಇನ್ನು ಸಂಕೇಶ್ವರ ಗ್ರಾಮ ಪಂಚಾಯಿತಿಯ ಪಿಡಿಒ ನಾಗಭೂಷಣ್ ಅವರು ಜಿಪಿಎಸ್ ಮಾಡಲು ಮೂವತ್ತು ಸಾವಿರ ಕೇಳುತ್ತಿದ್ದಾರೆ ಎಂದು ಫಲಾನುಭವಿಗಳು ಆರೋಪಿಸಿದ್ದಾರೆ.
ನಾನು ತಿಮ್ಮಣ್ಣ ತಂದೆ ಶರಣಪ್ಪ ಹಿರೇಕೊಟ್ನಿಕಲ್. ಮಾನ್ಯ ಡಿ ಸಿ ಸಾಹೇಬರೇ, ಜಿಲ್ಲಾಧಿಕಾರಿಗಳ ಜಿಲ್ಲಾಧಿಕಾರಿಗಳಾದ ಡಿ ಸಿ ಸಾಹೇಬರೇ, ಸರ್ವ ಕುಂದುಕೊರತೆಗಳ ನಿರ್ವಾಹ ನಿರ್ವಹಣಾಧಿಕಾರಿಗಳು ತಾವು. ಸುಂಕೇಶ್ವರ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಸಂಬಂಧಪಟ್ಟ ಎರಡು ಜನತಾ ಮನೆ ಜಿ ಪಿ ಎಸ್ ಮಾಡುವುದರ ಉದ್ದೇಶಪೂರ್ವಕವಾಗಿ ಮೂವತ್ತು ಸಾವಿರ ರೂಪಾಯಿ ಹಣ ಕೇಳುವ ಕುರಿತು ಎಷ್ಟು ಸಲ ಕೇಳಿದರೂ ಕೂಡ ಕಡ್ಡಾಯವಾಗಿ ಮೂವತ್ತು ಸಾವಿರ ರೂಪಾಯಿ ಹಣ ಕೊಡಲೇಬೇಕಂತೇಳಿ ನಾಗಭೂಷಣ ಅಂತೇಳಿ ಪಿ ಡಿ ಒ ಅಂತ ಐದರಂತ್ರಿ ಅಲ್ಲಿ. ಇಲ್ಲಿ ಇ ಒ ಸಾಬ್ರನ್ನ ಭೇಟಿಯಾದರೆ ನಮ್ಮ ಮಾತು ಕೇಳವಲ್ರಪ್ಪ, ನಾವು ಹೇಳಕತ್ತೀವಲ್ಲ, ನಿಮ್ಮ ನಿಮ್ಮ ಮುಂದೆನೇ ಕಡ್ಡಾಯವಾಗಿ ಅವ್ರು ಹೇಳಕತ್ತಿದ್ರು ಕೂಡ ಕೇಳವಲ್ರು, ನಾವೇನು ಮಾಡೋಣ ಅಂತ ಅಂತಾರಂತ್ರಿ. ಸಾಹೇಬ್ರೆ, ತಾವಾಗಲಿ ಜಿಲ್ಲಾ ಪಂಚಾಯತ್ ಸಿ ಇ ಒ ಸಾಬ್ರಾಗಲಿ ಈ ಕಡೆ ಎಲ್ಲ ಕಡೆ ಗಮನವಹಿಸಿ ಕುಂದುಕೊರತೆಗಳನ್ನು ನಿವಾರಣೆ ಮಾಡ್ತಕ್ಕಂಥದ್ದು ನಿಮ್ಮ ಜವಾಬ್ದಾರಿ. ಈ ಇ ಒ ಸಾಬ್ರು ಈ ರೀತಿ ನಿಮ್ಮೆದುರಿಗೆ ನಾವು ಹೇಳಕ್ಕಾಗಿ ಅವ್ರು ಮಾತು ಕೇಳವಲ್ರಂದರೆ ನಾವೇನು ಮಾಡೋಕ್ಕಾಗುತ್ತಪ್ಪ ಅಂತಾರಂತೆ. ಇಷ್ಟು ಬೇಜವಾಬ್ದಾರಿ ನೌಕರಿ ಯಾಕೆ ಬೇಕ್ರಿ ಇವ್ರಿಗೆ? ಜವಾಬ್ದಾರಿ ತಗೊಂಡು ಕೆಲಸ ಮಾಡಬೇಕಾಗಿದ್ದು ಅವ್ರ ಕರ್ತವ್ಯ. ತಮ್ಮ ಕೈ ಕೆಳಗಿರ್ತಕ್ಕಂಥ ಸಿಬ್ಬಂದಿ ವರ್ಗದವರು ಮಾತು ಕೇಳಲಿಲ್ಲ ಅಂದ್ರೆಗೆನ ಮತ್ತು ಇವ್ರಿಗೆ ಈ ಡ್ಯೂಟಿ ಹಾಕ್ಬೇಕ್ರಿ. ದಯಮಾಡಿ ತಾವು ಜಿಲ್ಲಾ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಇಂಥ ಸಾಮಾನ್ಯ ಜನರಿಗೆ ಕುಂದುಕೊರತೆಗಳನ್ನು ಶೀಘ್ರದಲ್ಲಿ ಅವರನ್ನು ಎಚ್ಚರಗೊಳಿಸಿ ಅವರ ಕೆಲಸಗಳು ಆಗುವಂತೆ ತಾವು ಕಾರ್ಯನಿರ್ವಹಿಸಬೇಕಂತೇಳಿ
ಅಲ್ಲ ಸರ್, ಈ ರೀತಿಯಾಗಿ ಅಮಾಯಕರ ಹತ್ರ ದುಡ್ಡು ಕೇಳ್ತಾರೆ ಅಂದ್ಮೇಲೆ ಹೆಂಗ್ ಸರ್ ದೂರು ಕೊಡಕ್ ಹೋದ್ರೆ? ಆ?
ಕಡ್ಡಾಯವಾಗಿ ಕೇಳ್ತಾರೆ ರೀ. ಅದೇನು ಗೌರ್ಮೆಂಟು ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಡಿಯಲ್ಲಿ ಬಂದಿರತಕ್ಕಂಥ ಜನತಾ ಮನೆಗಳು ಯಾವುದೇ ಜನತಾ ಮನೆ ಆಗಿರಲಿ, ಏನು ಇವ್ರ ಅಪ್ಪನ ಅಷ್ಟೇ ಅದು, ಇವ್ರ ತಾತ ಮುತ್ತನ ಅಷ್ಟೇ. ಕಡ್ಡಾಯವಾಗಿ ಈ ರೀತಿ ಕೇಳ್ತಾರೆ ಅಂದರೆ ಬಾಯಿ ಬಿಟ್ಟು ಇವರಿಗೆ ನಾಚಿಕೆ ಐತೋ ಅಥವಾ ನಾಚಿಕೆ ಇಲ್ಲ ಕೇಳ್ತಾರ ಅಂತೇಳಿ ಈ ಒ ಸಾಬ್ರ ಕಿವಿಗೆ ಬಿದ್ದಾಗ್ಯೂ ನಾನು ಹೇಳಿನಲ್ಲಪ್ಪ, ನಾನು ಹೇಳಿದ್ರೆ ಕೇಳುವಲ್ರು, ನಾನೇನು ಮಾಡ್ಲಪ್ಪ ಅಂತಂದರೆ ಇದು ಎಂಥ ಬೇಜವಾಬ್ದಾರಿ ಮಾತು. ಇವರಾದರೂ ಸ್ವಲ್ಪ ಎಚ್ಚರ ವಹಿಸಿ ಅವ್ರನ್ನ ಗೆದರಿಸಿ ನಿಮಗೇನು ಡ್ಯೂಟಿ ಬೇಕಾ ಇಲ್ಲಾಂದ್ರೆ ನಿಮ್ಮ ಮನೆಗೆ ಹೋಗ್ತೀರ ಅಂತ ಕೇಳ್ಬೋದಾಗಿತ್ತಲ್ಲ. ನಾನೇನು ಮಾಡ್ಲಪ್ಪ ಅಂದ್ರೆ ಏನು ಅದ್ರ ಅರ್ಥ? ಇವ್ರ ಮುಂದೆ ಫಲಾನುಭವಿಗಳ ಮುಂದೆ ನಾನೇನು ಮಾಡ್ಲಪ್ಪ ಅಂದಾಗ ಇವ್ರೇನು ಬಾಯಿ ತೆರ್ಕೊಂಡು ನೋಡ್ಬೇಕಾ, ಮತ್ತು ಇನ್ನೇನನ್ನ ದೂರು ಸಲ್ಲಿಸ್ಬೇಕಾ? ದೂರು ಸಲ್ಲಿಸಿದ್ರು ಕೂಡ ಇವರು ಕ್ರಮ ತಗೊಂಡಿಲ್ಲ ಅಂದರೆ ಇವರು ಕೂಡ ಮಹಾ ಬೇಜವಾಬ್ದಾರಿ ಕೆಲಸ ಮಾಡ್ತಾರಂತ ಅರ್ಥ ಆಗುತ್ತೆ ಸಮಾಜಕ್ಕೆ. ಜಗ್ಗಿ ಕುಂದು ಕೊರತೆಗಳಿದಾವ, ಯಾವುದು ಮಾಡೋಕ್ಕಾಗಂಗಿಲ್ಲ. ಮೇಲಧಿಕಾರಿಗಳು ಏನು ಮಾಡ್ತಾರೋ ಗೊತ್ತಿಲ್ಲ, ಇವ್ರು ಕೂಡ ಇವ್ರಿಗೆ ಫಾಲೋ ಇದ್ದಾರೋ.
ಇದನ್ನು ಅತಿ ಜಾಗೃತವಾಗಿ ಶೀಘ್ರದಲ್ಲಿ ಎಚ್ಚರ ವಹಿಸಬೇಕಂತೇಳಿ ನನ್ನ ಮನವಿ.
ಸರ್, ನಮ್ಮ ಹೆಸರು ರಾಘವೇಂದ್ರ ಸರು. ನಮ್ಮ ಊರು ಸುಂಕೇಶ್ವರ ಸರು, ಪಂಚಾಯತಿ ಸುಂಕೇಶ್ವರ ಪಂಚಾಯತಿ ಸರು. ನಮಗೆ ಈಗಾಗಲೇ ಪ್ರಧಾನ ಕಡೆಗ್ಲೇಸಿ ಜಯಮ್ಮ ಜಯಮ್ಮ ಗಂಡ ರಾಘವೇಂದ್ರ ಹೆಸರಲ್ಲೇ ಒಂದು ಮನೆ ಬಂದದ ಸರ್. ಹುಲಿಗೆಮ್ಮ ಸಿದ್ದಪ್ಪ ಅಂತಂದು ಒಂದು ಹೆಸರು ಬಂದದ ಸರ್. ಆಗಲೇ ಫಸ್ಟ್ನೇ ಜಿ ಪಿ ಎಸ್ಸು ಮಾಡ್ಯಾರ ಸರ್. ನಲ್ವತ್ತ್ಮೂರು ಸಾವಿರದ ಏಳ್ನೂರದ ಐವತ್ತು ಜಮಾ ಆಗ್ಯದ ಸರ್. ಜಮಾ ಆದ್ರೆ ಸರ್ ನೆಂಟಲ್ಲ ಲೇವಲಾಗಿ ಇಪ್ಪತ್ತೆಂಟು ದಿನ ಒಂದು ತಿಂಗಳಾಗಕ್ಕೆ ಬಂತು ಸರ್. ನೆಂಟ ಲೇವಲು ಫೋಟೋ ಜಿ ಪಿ ಎಸ್ ಮಾಡಂತಂದರೆ ಜಿ ಪಿ ಎಸ್ ಮಾಡಂಗಿಲ್ಲ, ರೊಕ್ಕ ಮೂವತ್ತು ಸಾವಿರ ರೂಪಾಯಿ ಕೊಟ್ಟರೆ ಜಿ ಪಿ ಎಸ್ ಮಾಡ್ತೀವಿ, ಇಲ್ಲದ್ರೆ ಇಲ್ಲ ಅಂತಾರೆ ಸರ್. ಒಂದು ತಿಂಗಳಾಯ್ತು ಸರ್. ತಾಲೂಕು ಪಂಚಾಯತಿಗೆ ಹಂಗೆ ಅಡ್ಡಾಡ್ಸಕತ್ತಾರೆ ಸರ್. ಲೆಟ್ರ್ ಕೊಟ್ರೆ ಯುವ ಸಾಬು ಯುವ ಸಾಬ್ರಿಗೆ ಭೇಟಿ ಆದ್ವಿ ರೀ, ಆನಂದ್ ಸರ್ಗೆ ಭೇಟಿ ಆದ್ವಿ ರೀ.
ಅಲ್ಲ, ಯಾರು ಅವ್ರು ಮೂವತ್ತು ಸಾವಿರ ರೂಪಾಯಿ ಕೇಳಿದವ್ರು ಯಾರು?
ಅವರೇ ನಾಗಭೂಷಣ ಸರ್ ಸರ್ ಅವರು P D O sir sir ಅವರು ಏನಂತಂದ್ರೆ ಸರ್ ಜಿ ಪಿ ಎಸ್ ಮಾಡಂದರೆ ರೊಕ್ಕ ಕೊಡ್ಬೇಕು, ಜಿ ಪಿ ಎಸ್ ಮಾಡ್ತೀವಿ ಅಂತಾರೆ ರೀ.
ಏನಿದಾರೆ ಅವರು? ಹ್ಞೂ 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 ಏನಂತ? ಹ್ಞೂ ಹ್ಞೂ ಹ್ಞೂ
ನಾವು ಆಗಲೇ ಯುವ ಸಾವ್ರಿಗೆ ಭೇಟಿ ಆದೀವಿ ರೀ, ಆನಂದ್ ಸರ್ಗೆ ಭೇಟಿ ಆದೀವಿ ರೀ ಸರ್. ಅವರು ಹೇಳಕತ್ತಾರೆ ರೀ, ಅವರು ಸಾರ್ ಮಾತ್ರಗೂ ಕೇಳವಲ್ರಿ.
ಹ್ಞೂ
ಅವರು ಏನಂತಾರೆ, ಭೇಟಿ ಆದಂಗೆಲ್ಲ ನಾವು ಹೇಳಿವಲ್ಲಪ್ಪ, ನಮ್ಮ ಮಾತು ಕೇಳವಲ್ಲ ಅಂತ ಅವ್ರು ಹೇಳಕತ್ತಾರೆ ಸರ್.
ಹ್ಞೂ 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 ಹ್ಞೂ
ಹಾಂ, ಈ ರೀತಿ ಆಗ್ಯದ್ರಿ ಸರ್. ನಾವು ಬರೀ ಹಿಂಗೆ ಒಂದು ತಿಂಗಳಾಯ್ತು ರೀ ಸರ್, ಹಿಂಗೆ ಅಡ್ಡಾಡಕತ್ತೀವಿ ರೀ ಸರ್.
ಹ್ಞೂ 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 ಅಲ್ಲ ರೀ, ಮತ್ತೆ ಈ ರೀತಿ ತಿರ್ಗಾಡಿದ್ರೆ ಮತ್ತೆ ಮನೆಗಳು ಬಂದು ಮತ್ತೆ ಯಾಕೆ ಆ ರೀತಿ ಮಾಡ್ತಾ ಇರ್ತಾರೆ?
ಹ್ಞೂ ಮತ್ತು ಏನು ಮಾಡ್ತಾರೆ ಸರ್, ರೊಕ್ಕ ಕೊಟ್ಟರೆ ನಾವು ಇದು ಮಾಡ್ತೀವಿ ಅಂತಾರೆ ಸರ್. ನಮ್ಮಲ್ಲಿ ರೊಕ್ಕ ಎಲ್ಲಿ ತರ್ತದೆ ಸರ್? ಏನಾನ ಜಿ ಪಿ ಎಸ್ ಅವು ಏನೋ ಜಮಾ ಆದ್ರೆ ನಾವನ ಕೊಡೋಕ್ಕಾದ್ರೆ ಸರ್. ನಾವು ಎಲ್ಲೇಸಿ ರೈತರು ಎಲ್ಲೇಸಿ ತಗೊಂಬರೋಣ ಸರ್ ರೊಕ್ಕ?
ಹ್ಞೂ ಹ್ಞೂ ಎಲ್ಲ ಈ ರೀತಿ ಕೇಳ್ಬಾರ್ದು, ತಪ್ಪಲ್ಲ ಅದು ಪಿ ಡಿ ಅವರು.
ಮತ್ತು ಏನು ಮಾಡ್ತಾರೆ ಸರ್, ಹಿಂಗೆ ಅಡ್ಡಾಡ್ಸಕ್ಕೆ ಅಲ್ಲಿಗೆ ಹೋದ್ರೆ ಏನಂತಾರೆ ಸರ್, ಇಲ್ಲಿ ಆನಂದ್ ಸರು ಅವ್ರು ಯುವ ಸರು ಫೋನ್ ಮಾಡಿ ಹೇಳಿದ್ರೆ ಆಯ್ತು ರೀ ಮಾಡ್ತೀನಿ ಅಂತನ್ರಿ ಸರ್. ಅವ್ರ ಮ್ಯಾಗ ಒಂದು ಕಂಪ್ಲೇಂಟ್ ಹಾಕಿದ್ರೆ ಸತ್ಯ ಅವ್ರು ವಾಪಸ್ ತೆಕ್ಕಪ್ಪ ಇಮ್ಮಿಡಿಯೇಟ್ಲೇ ನಾನು ಮಾಡಿಸ್ನ ನಾಳೆ ಕಳಿಸ್ನ ಅಂದನು ಸರ್. ನಾಳೆ ಕಳಿಸ್ನ ಅಂದ್ರೆ ನಾನು ಕೆ ವಾಪಸ್ ತೆಕ್ಕಂದು ಸರ್. ವಾಪಸ್ ತೆಕ್ಕೊಂಡು ಒಂದು ನಮೂನೆ ಮಾತಾಡಿ ಮತ್ತೆ ಹಂಗೆ ಹಿಂಗೆ ಅಂತಂದು ನಮ್ಗೆ ಅಂದೋದ್ರು ಸರ್ ಅವರು.
ಏನಂತ ನಿಮ್ಗೆ ಬೈದ್ರಾ?
ಹಾಂ, ಬೈದ, ಏ ನೀನು ರೊಕ್ಕ ಕೇಳಿ ನಾನು ಹಂಗೆ ಕೇಳಿ ನಾನು ನಮಗೆ ಉತ್ತರ ಹಿಂಗೆ ಮಾತಾಡೀನಿ ಸರ್ ಅಂತ.
ಆ ಕೇಳಿದ್ದು ಸತ್ಯನಾ?
ಹೌದು ಸತ್ಯ ಸರ್ ಕೇಳಿದ್ದು.
ಹ್ಞೂ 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 ಮತ್ತೆ ಈಗ ಹೆಂಗ್ರಿ ಈ ರೀತಿ ಅಲೆದಾಡಿಸಿದ್ರೆ ಹೆಂಗ್ರಿ? ಬ ಅಲ್ಲ, ಜಿ ಪಿ ಎಸ್ ಮನೆಯದು ಬಂದ ಮೇಲೆ ಮಾಡಲೇಬೇಕಲ್ಲ ಅಧಿಕಾರಿಗಳು, ಪಿ ಡಿ ಅವರೆಲ್ಲ.
ಮತ್ತು ಮತ್ತು ಮಾಡ್ಬೇಕ್ರಿ ಸರ್, ಮಾಡವಲ್ರಿ ಸರ್. ಇವಾಗ ಒಂದು ತಿಂಗಳಾಯ್ತು ಸರ್ ಅಡ್ಡಾಡಕತ್ತೀನಿ, ಏನೇನು ಮಾಡವಲ್ರಿ ಸರ್. ಇವ್ರು ಸಾರು ಫೋನ್ ಮಾಡಿದ್ರೆ ಸತ್ಯ ಆಯ್ತು ರೀ ಮಾಡ್ತೀನಿ ಅಂತನೂ ಮಾಡವಲ್ರಿ, ಹಿಂಗೆ ಅಡ್ಡಾಡ್ಸಕೈತ್ರಿ ಒಂದು ತಿಂಗಳಾಯ್ತು ಸರ್.
ಹ್ಞೂ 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 ಹ್ಞೂ.
ಹಾಂ.